ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಆಶಾ. Welcome back to my channel AR Kannada vlogs. ನಾನಿವತ್ತು ಬಿದಿರು ಕಳಲೆ ಹೇಗೆ ಕ್ಲೀನ್ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬಿದಿರು ಕಳಲೆ ಎಷ್ಟೊಂದು ಜನ ನೋಡೇ ಇರಲ್ಲ, ಕೆಲವರು ನೋಡಿರ್ತಾರೆ, ಆದರೆ ಕಟ್ ಮಾಡಿ ಆದಮೇಲೆ ನೋಡಿರ್ತಾರೆ. ಅದು ಹೇಗಿರುತ್ತೆ, ಅದನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಾನಿಲ್ಲಿ ತೋರಿಸ್ತಾ ಇದ್ದೆ. ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಊರಿಂದ ಇದನ್ನು ತಂದು ಕೊಟ್ಟಿದ್ದರು. ನಾನು ಈ ಲಾಸ್ಟ್ ಮಂತ್ ತಾನೇ ಮಾಡಿದ್ದೆ, ಬಟ್ ಮತ್ತೆ ನನಗೆ ಇಷ್ಟ ಅಲ್ವಾ, ಮತ್ತೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನೀವೀಗ ಏನು ನೋಡ್ತಾ ಇದ್ದೀರಾ, ಇದೇನೇ ಬಿದಿರು ಕಳಲೆ. ಅದು ಬಿದಿರು ಚಿಗುರು ಅಂತಾರಲ್ವಾ, ಅದನ್ನೇ ಬಿದಿರು ಕಳಲೆ ಅಂತ ಹೇಳೋದು. bamboo shoot ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಇದನ್ನು ಒಂದು ಚಾಕುನಲ್ಲಿ ಒಂದು ಸ್ವಲ್ಪ ಲೈನ್ ಥರ ಹಾಕ್ಕೊಂಡ್ರೆ ಅದು ಒಂದೊಂದು ಲೇಯರ್ ಈಸಿಯಾಗಿ ಬರುತ್ತೆ. ಇದು ಕಟ್ ಮಾಡಿ ಒಂದು 3-4 ಡೇಸ್ ಆಗಿತ್ತು ಅನಿಸುತ್ತೆ. ಹಾಗಾಗಿ ಮೇಲೆಲ್ಲ ಸ್ವಲ್ಪ ಬಾಡ್ದಾಗ ಆಗಿತ್ತು. ಮತ್ತು ಚೀಲದಲ್ಲಿ ಹಾಕ್ಕೊಂಡು ಬಂದಿದ್ದರು. ನಾನು ಒಂದಿನ ಹಾಗೆ ಬಿಟ್ಬಿಟ್ಟಿದ್ದೆ, ಅದಕ್ಕೆ ಮೇಲೆಲ್ಲ ತುಂಬ ಕಪ್ಪಾಗಿಬಿಟ್ಟಿದೆ. ಬಟ್ ಒಳಗೆ ಏನು ಆಗಿರಲ್ಲ, ಚೆನ್ನಾಗೇ ಇರುತ್ತೆ. ಅದನ್ನು ಕ್ಲೀನ್ ಮಾಡ್ಕೊಬೇಕು ಅಷ್ಟೇ. ಚಾಕು ಸಹಾಯದಿಂದ ನಾನು ಒಂದೊಂದೇ ಸ್ವಲ್ಪ ಒಂದೊಂದು ಲೈನ್ ಹಾಕ್ಕೊಂಬಿಟ್ಟು ಅದನ್ನ ಒಂದೊಂದು ಲೇಯರ್ನಾಗಿ ತೆಗಿತಾ ಇದ್ದೀನಿ. ಇದನ್ನು ತಿನ್ನೋದ್ರಿಂದ ನಮಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ಅಂದ್ಬಿಟ್ಟು ನಾನು ಲಾಸ್ಟ್ ಟೈಮು ಕಡಲೆ ಸಾಂಬಾರು ಮಾಡುವಾಗ ಆ ವಿಡಿಯೋದಲ್ಲಿ ಎಲ್ಲ ಹೇಳಿದ್ದೀನಿ. ಬಟ್ ಇದು ಪ್ರೆಗ್ನೆಂಟ್ ಇರೋರೆಲ್ಲ ತಿನ್ನಲೇಬಾರ್ದು. ಇದು ಒಂದೊಂದೇ ಲೇಯರಿಗೆ ತೆಗಿತಾ ತೆಗಿತಾ ಸ್ವಲ್ಪ ಸಾಫ್ಟಾಗಿರೋದು ಸಿಗುತ್ತೆ ನಮಗೆ. ಆಮೇಲೆ ನಾನು ಮೇಲೆ ತುದಿ ಏನು ಕಪ್ಪಾಗಿತ್ತೋ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೆ, ಅದಷ್ಟು ಚೆನ್ನಾಗಿರಲಿಲ್ಲ. ನಾನು ಇದನ್ನು ಸ್ವಲ್ಪ ಜಾಸ್ತಿನೇ ತೆಗೆದ್ಬಿಟ್ಟೆ, ನಂಗೆ ಗೊತ್ತಾಗಲಿಲ್ಲ ಸ್ಟಾರ್ಟಿಂಗು. ಅದನ್ನು ಮುರಿದು ನೋಡಿದಾಗ ಅದು ನಮಗೆ ಸ್ವಲ್ಪ ಸಾಫ್ಟಾಗಿರೋದು ಗೊತ್ತಾಗುತ್ತೆ. ನಾನು ಇನ್ನೊಂದನ್ನು ತೊಗೊಂಡು ಮತ್ತೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನೊಂದು ಮಿಸ್ಟೇಕ್ ಮಾಡಿದೆ, ಅದನ್ನು ನೀವು ಯಾರೂ ಮಾಡಬೇಡಿ, ಅದಕ್ಕೆ ನಾನು ಮತ್ತೆ ತೋರಿಸ್ತಾ ಇದ್ದೀನಿ. ಇದು ಒಂದೊಂದೇ ಲೇಯರ್ ತೆಗಿಯುವಾಗ ನಾನು ಫಸ್ಟೇ ಆ ತುದಿನ ಕಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೆ. ಅದು ಬಿದ್ರಲ್ವ, ತುಂಬ ಹಾರ್ಡಿರುತ್ತೆ. ಅದು ಒಂದೊಂದು ಲೇಯರೇ ಆಗಿದ್ರೂ ಅದು ತುಂಬಾ ಹಾರ್ಡಿರುತ್ತೆ. ಏನಾಯ್ತು ಅಂತ ನೋಡಿ ಇವಾಗ. ಅದು ತುಂಬ ಹಾರ್ಡಿದ್ರಿಂದ ನಾನು ಕಟ್ ಮಾಡೋಕ್ಕೋಗಿ ನಾನು ಪ್ರೆಷರ್ ಹಾಕಿದ್ನಲ್ವ, ಹಾಗಾಗಿ ಅದು ಚಾಕೆನೇ ಮುರಿದೋಗ್ಬಿಡ್ತು. ಹಾಗಾಗಿ ಯಾರೂ ಈ ಥರ ಮಾಡೋಕ್ಕೆ ಹೋಗಬೇಡಿ. ಒಂದೊಂದೇ ಲೇಯರ್ ತಕ್ಕೊಂಡು ಹೋದರೆ ನಮಗೆ ಅದು ಸಾಫ್ಟ್ ಆಗಿರೋದು ಲೇಯರ್ ಸಿಗುತ್ತೆ. ಆವಾಗ ಕಟ್ ಮಾಡಿಕೊಂಡ್ರೆ ಏನಾಗಲ್ಲ. ನಾವು ತೆಗಿತಾ ತೆಗಿತಾ ಒಂದೊಂದು ಸಲ ಗೊತ್ತಾಗೋದೇ ಇಲ್ಲ. ಅದು ನೀಟಾಗಿ ವೈಟ್ ಕಲರ್ಗೆ ಏನು ಬರುತ್ತೆ ಅದನ್ನು ಒಂದು ಸಲ ಅದನ್ನ ಮುರಿದ್ಬಿಟ್ಟು ನೋಡಿದ್ರೆ ಅದು ಈಸಿಯಾಗಿ ಮುರಿತಾ ಇದೆ ಅಂದರೆ ಅದನ್ನು ನಾವು ಯೂಸ್ ಮಾಡ್ಕೊಬೋದು. ಕಟ್ ಮಾಡ್ಕೊಂಡು ಅದನ್ನ ಸಾಂಬಾರ್ಗೆ ಯೂಸ್ ಮಾಡ್ಕೊಬೋದು. ಇಲ್ಲ ಇನ್ನು ಅದು ನಮಗೆ ಮುರಿಯೋಕ್ಕೆ ಸ್ವಲ್ಪ ಗಟ್ಟಿ ಥರ ಹಾಕ್ತಾಯಿದೆ, ಅದು ನೀಟಾಗಿ ಹಾಗೆ ಬೆಂಡ್ ಹಾಕ್ತಾಯಿದೆ ಬಟ್ ಕಟ್ ಆಗ್ತಾ ಇಲ್ಲ ಅಂತ ಅಂದರೆ ಅದನ್ನು ನಾವು ತೆಗೆದಾಕಬೇಕಾಗತ್ತೆ.
ಇದು ಮೇಲೆಲ್ಲ ಏನು ಒಣಗಿತ್ತು, ಕಪ್ಪಾಗಿತ್ತು, ಅದನ್ನು ಎಲ್ಲ ಕೂಡ ನಾನು ತೆಗೆದಾಕ್ತೀನಿ. ಏನು ಎಷ್ಟು ಚೆನ್ನಾಗಿದೆ ಅಷ್ಟನ್ನು ಮಾತ್ರ ಯೂಸ್ ಮಾಡ್ಕೊತೀನಿ. ಇವಾಗ ನಾನು ಕಟ್ ಮಾಡ್ತೀನಿ. ಇದನ್ನು ಈಸಿಯಾಗೇ ಬಂತು, ಯಾಕೆಂದರೆ ನಮಗೆ ಸಾಫ್ಟ್ ಟಿಶ್ಯೂ ಏನಿತ್ತು ಅದು ಸಿಕ್ಕಿತ್ತು ಆಲ್ರೆಡಿ ನನಗೆ. ಹಾಗಾಗಿ ಇದು ಈಸಿಯಾಗಿ ಕಟ್ ಆಗ್ತಾಯಿತ್ತು. ಅದು ಕಟ್ಟಾದಮೇಲೆ ಮತ್ತೆ ಸ್ವಲ್ಪ ಕಪ್ಪದ ಹಾಗೆ ಉಳ್ಕೊಂಡಿತ್ತು, ಹಾಗಾಗಿ ಅದನ್ನು ತೆಗೆದೆ. ಅದು ಚೆನ್ನಾಗೇ ಇತ್ತು. ಒಳಗಡೆ ಸ್ವಲ್ಪ ನಾನು ಯೂಸ್ ಮಾಡಿಕೊಂಡೆ, ಆಮೇಲೆ ಕಪ್ಪಾಗಿದ್ದ ಲೇಯರೆಲ್ಲ ತೆಗೆದುಬಿಟ್ಟೆ. ನಾವು ಮುಟ್ಟಿ ನೋಡಿದ್ರೆ, ಮುರಿದು ನೋಡಿದ್ರೆ ಅದು ಸಾಫ್ಟ್ ಆಗಿರೋದು ನಮಗೆ ಗೊತ್ತಾಗುತ್ತೆ. ಇಷ್ಟಾದಮೇಲೆ ಅದನ್ನು ಕಟ್ ಮಾಡ್ಕೊಳ್ಳೋಕೆ ರೆಡಿ ಇರುತ್ತೆ. ನಾವಿದನ್ನು ಹೇಗೆ ಕಟ್ ಮಾಡ್ಕೊಬೇಕು ಅಂತಂದರೆ, ನಾವು ಸೌತೆಕಾಯಿ ಎಲ್ಲ ಕೋಸಂಬರಿಗೆ ಹೆಚ್ಚ್ತೀವಲ್ಲ, ಆ ಥರ ಕಟ್ ಮಾಡ್ಕೊಬೇಕು. ನಾನು ಇದನ್ನು ಹೇಗೆ ಕಟ್ ಮಾಡ್ಕೊತೀನಿ ಅಂತಲೂ ತೋರಿಸ್ತೀನಿ. ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಬೇಕು, ಯಾಕೆಂದರೆ ಅದು ಬೇಯೋದಿಲ್ಲ ಅಂತ ಅಂದ್ಬಿಟ್ಟು ಸಣ್ಣ ಸಣ್ಣದಾಗೆ ಇದ್ದರೆ ಬೇಗ ಬೇಯುತ್ತೆ ಅಂತ ಅಂದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊತಾರೆ. ಈ ಥರ ಇದನ್ನು ನೀಟಾಗಿ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಬೇಕು. ಅದು ತುಂಬ ಸಾಫ್ಟಾಗೇ ಇರುತ್ತೆ, ಈಸಿಯಾಗೇ ಕಟ್ ಆಗ್ತಾ ಇರುತ್ತೆ, ಏನೂ ಕಷ್ಟ ಆಗೋದಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಸ್ವಲ್ಪ ಬುಡದ ಹತ್ರ ಬಂದಾಗ ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಆವಾಗ ನಾವು ಈ ಥರ ಕಟ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಾವಿದು ಕಟ್ ಮಾಡಿದಾಗ, ನಾವು ಎಲೆಕೋಸು ಕಟ್ ಮಾಡಿದಾಗ ಹೇಗೆ ಉದುರುದ್ರಾಗಿರುತ್ತೆ ಆ ಥರನೇ ಇರುತ್ತೆ. ಈ ಸಾಫ್ಟ್ ಲೇಯರ್ ಎಲ್ಲ ಕಟ್ಟಾಗಿದ್ಮೇಲೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಇದು, ಆ ಥರ ಚಾಪ್ ಮಾಡೋಕ್ಕಾಗಲ್ಲ. ಆವಾಗ ಈ ಥರ ಸ್ವಲ್ಪ ತೆಳುವಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನಾನು ಕಟ್ ಮಾಡ್ತಾಯಿದ್ದೀನಲ್ಲ ಆ ಥರ. ಈ ಥರ ಕಟ್ ಮಾಡಿಕೊಂಡ್ರೆ ಕರಳೆ ಬಾಯಿಗೆ ಸಿಗತ್ತೆ, ಆವಾಗ ಚೆನ್ನಾಗಿ ಅನಿಸುತ್ತೆ. ಇದೂ ಅಷ್ಟೇ ದಪ್ಪಾಗಿ ಕಟ್ ಮಾಡ್ಕೊಬಾರ್ದು, ಆದಷ್ಟು ತೆಳುಗೇ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಗಲ ಇದ್ದರೂ ಪರವಾಗಿಲ್ಲ, ಬಟ್ ತೆಳುಗಿರಬೇಕು ಅಷ್ಟೇ. ಅದೂ ಕಟ್ಟಾದಮೇಲೆ ಇನ್ನೂ ಸ್ವಲ್ಪ ಹಾರ್ಡ್ ಆಗಿಬಿಡುತ್ತೆ ಅದು. ಅದು ತುಂಬ ಗಟ್ಟಿ ಇರುತ್ತಲ್ಲ, ಅದನ್ನು ಯೂಸ್ ಮಾಡಬಾರ್ದು, ತುಂಬ ಗಟ್ಟಿ ಇರುತ್ತೆ, ಅದು ಚೆನ್ನಾಗಾಗಲ್ಲ. ಅದನ್ನು ಹಾಗೆ ಬಿಡ್ತೀನಿ ನಾನು. ನಾವು ನೋಡಿ ಮುಟ್ಟಿದ್ರೆ ಸ್ವಲ್ಪ ಸಾಫ್ಟ್ ಅನ್ನಿಸ್ತಿರುತ್ತೆ, ಬಟ್ ಕಟ್ ಮಾಡೋಕ್ಕೆ ಎಲ್ಲ ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಅದನ್ನು ಸ್ಟಾಪ್ ಮಾಡಬೇಕು ನಾವು. ಕಟ್ ಮಾಡಿದ್ದೆಲ್ಲ ನಾನು ಪಾತ್ರೆಗೆ ಹಾಕ್ಕೊತಾ ಇದ್ದೆ. ನನಗೆ ಒಂದು ಕರಳೆ ಕಟ್ ಮಾಡಿದಾಗ ಇಷ್ಟು ಆಗಿತ್ತು. ಕೆಲವರು ಇದನ್ನು ಉದ್ದುದ್ದಕ್ಕೂ ಸ್ಲೈಸ್ ಮಾಡ್ಕೊತಾರೆ ತೆಳುವಾಗಿ, ಅದು ಸ್ವಲ್ಪ ಮಾಡೋಕ್ಕೆ ಕಷ್ಟ ಆಗ್ಬೋದು. ಈ ಥರ ಮಾಡಿಕೊಂಡ್ರೆ ಇದು ಈಸಿಯಾಗಿರುತ್ತೆ. ಈ ಥರ ಇದ್ದರೆ ಈಸಿಯಾಗೂ ಬೆಂದುಬಿಡತ್ತೆ. ಇನ್ನೊಂದು ಚಿಕ್ಕದಿತ್ತಲ್ವ, ಅದನ್ನು ಕೂಡ ಹೀಗೇ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಹೀಟ್ ಇರೋದ್ರಿಂದ ನಾನು ಎಲ್ಲ ಕಾಳುಗಳು, ತರಕಾರಿ, ಎಲ್ಲ ಥರದ ಸೊಪ್ಪು, ಆ ಥರದ್ದು ಎಲ್ಲನೂ ಹಾಕಿ ಮಾಡಿದಾಗ ನಮಗೆ ಹೀಟ್ ಅನ್ನೋದು ಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಎಲ್ಲ ಥರದ್ದು ಹಾಕಿ ಮಾಡ್ತೀನಿ.
ಆದರೆ ಕೆಲವೊಂದಷ್ಟು ತರಕಾರಿನ ಯೂಸ್ ಮಾಡಲ್ಲ. ಯಾವುದ್ಯಾವುದು ಅಂತ ನಾನು ಎಲ್ಲ ಹಳೆ ವೀಡಿಯೋದಲ್ಲಿ ಹೇಳಿದ್ದೀನಿ. ಇದೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡಾದಮೇಲೆ ಇದನ್ನ ಚೆನ್ನಾಗಿ ತೊಳ್ಕೊಬೇಕು. ಇದನ್ನು ಎಷ್ಟು ಸಲ ತೊಳೆದ್ರೂ ಏನು ತಪ್ಪಿಲ್ಲ, ಅದು ಒಂಥರ ಘಾಟಿರುತ್ತೆ, ಹಾಗಾಗಿ ಚೆನ್ನಾಗಿ ತೊಳ್ಕೊಬೇಕು. ಮತ್ತು ನಾವು ಚೆನ್ನಾಗಿ ತೊಳೆದು ಯೂಸ್ ಮಾಡಿದ್ರೂ ಅಷ್ಟು ಒಳ್ಳೆಯದಲ್ಲ. ಎಷ್ಟು ನಾನು ಇವಾಗ ಒಂದು 2-3 ಸಲ ತೊಳೆದು ಇಡ್ತಾಯಿದ್ದೀನಿ. ನಾನು ಮತ್ತೆ ನೆಕ್ಸ್ಟ್ ಡೇ ಮತ್ತೆ ನೀರು ಚೇಂಜ್ ಮಾಡಿ ಇಡ್ತೀನಿ. ಒಂದು 2 ಡೇಸ್ವರೆಗೂ ನಾವು ಹಾಗೆ ನೀರಲ್ಲಿ ಚೇಂಜ್ ಮಾಡ್ಕೊಂಡು ಇಟ್ಕೊಬೋದು. ಫ್ರಿಡ್ಜ್ನಲ್ಲೇ ಇಡಬೇಕು ಅಂತ ಏನಿಲ್ಲ. ಬಟ್ ಕಟ್ ಮಾಡ್ದಿರೋ ಕರಳೆನ ನಾವು ಫ್ರಿಡ್ಜಲ್ಲಿ ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ಕಟ್ ಮಾಡಿದ್ನ ಒಂದು 2 ಡೇಸ್ವರೆಗೂ ದಿನಾನೂ ನೀರು ಚೇಂಜ್ ಮಾಡಿಕೊಂಡು ಇಟ್ಕೊಬೋದು. ಯೂಸ್ ಮಾಡೋಕ್ಕೂ ಮೊದಲು ನಾನು ಒಂದು 7-8 ಸಲನೇ ತೊಳಿತೀನಿ. ಮೊದಲು ಒಂದು 2-3 ಸಲ ತೊಳೆದಿರ್ತೀನಿ, ಆಗ 10+ ಟೈಮ್ ತೊಳೆದಾಗ ಆಗಿರುತ್ತೆ. ಇಷ್ಟಾದಮೇಲೆ ಕರಳೆ ಯೂಸ್ ಮಾಡೋಕ್ಕೆ ರೆಡಿ ಆಗಿರುತ್ತೆ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. Thank you for watching.